Hi super moms, welcome to our channel. ಇವತ್ತು ನಮ್ಮ ಮನೆಯಲ್ಲಿ ವರಮಹಾಲಕ್ಷ್ಮಿ ಪೂಜೆಯನ್ನು ಮಾಡಿದ್ದೀವಿ. ಅದು ಹೇಗೆ ಮಾಡಿದ್ದೀವಿ ಅನ್ನೋದನ್ನು ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇವತ್ತು ಬೆಳಗಿನ ಜಾವ 3 ಗಂಟೆಗೆ ಎದ್ದು ಅಂಗಳದಲ್ಲಿ ಕಲರ್ ನೀರನ್ನು ಹಾಕ್ತಾಯಿದ್ದೀನಿ. ನಾನು ವಿಶೇಷ ದಿನಗಳಿದ್ದಾಗ ಯಾವಾಗಲೂ ನೈಟೇ ಕಲರ್ ನೀರನ್ನು ಹಾಕಿರ್ತಿದ್ದೆ, ಯಾಕಂದರೆ ಚೆನ್ನಾಗಿ ಡ್ರೈ ಆದರೆ ರಂಗೋಲಿ ಚೆನ್ನಾಗಿ ಬರುತ್ತೆ ಅಂತ. ಬಟ್ ಈಗ ಮಳೆಗಾಲ ಇರೋದ್ರಿಂದ ಒಂದು ಸಾರಿ ಹೀಗೆ ಆಗಿತ್ತು. ರಾತ್ರಿ ಎಲ್ಲ ಹಾಕಿಟ್ಟಿದ್ದೀನಿ, ಆಮೇಲೆ ಮಳೆ ಬಂತು, ಎಲ್ಲ ಕಲರ್ ನೀರೆಲ್ಲ ಹೋಗ್ಬಿಟ್ಟಿತ್ತು. ಹಾಗಾಗಿ ಇವಾಗೇನು ಮಳೆ ಇರಲಿಲ್ಲಲ್ಲ, ಮಾರ್ನಿಂಗೆ ಕಲರ್ ನೀರು ಹಾಕಿದ್ದೀನಿ. ಸ್ವಲ್ಪ ಡ್ರೈ ಆದರೆ ರಂಗೋಲಿ ಹಾಕೋಕ್ಕೆ ಚೆನ್ನಾಗಿ ಬರುತ್ತೆ ಅಂತೇಳಿ ಫಸ್ಟ್ ನೀರು ಹಾಕಿ ಬಂದಮೇಲೆ ಎಲ್ಲ ಕಸ ಬಳಿದು ಹೊಸ್ಲಿನ ಒರೆಸಿ ಅದಕ್ಕೆ ನಾನು ಅರಿಶಿಣದಿಂದ ಸ್ವಲ್ಪ ಸಾರಿಸ್ತೀನಿ. ವಿಶೇಷ ದಿನಗಳು ಸೋಮವಾರ, ಶುಕ್ರವಾರ, ಮಂಗಳವಾರ, ಅಮಾವಾಸ್ಯೆ, ಹುಣ್ಣಿಮೆ ಆ ಟೈಮಲ್ಲಿ. ಈಗ ನೋಡಿ, ಅರಿಶಿಣದಿಂದ ಸಾರಿಸಿದ್ಮೇಲೆ ಕುಂಕುಮ ಬೊಟ್ಟನ್ನು ಹಚ್ತಾ ಇದ್ದೀನಿ. ಹಚ್ಚಿದಾದಮೇಲೆ ಚಿಕ್ಕದೊಂದು ರಂಗೋಲಿ ಹಾಕ್ತೀನಿ. ಹೊಸ್ತಿಲಿ ಯಾವಾಗಲೂ ಖಾಲಿ ಬಿಡಬಾರ್ದು, ಹಾಗಾಗಿ ಚಿಕ್ಕದಾದ ರಂಗೋಲಿ ಹಾಕ್ರಿ. ಇಲ್ಲಾಂದರೆ ಈ ರೀತಿ ಹೊಸ್ತಿಲ ಮೇಲೆ 24 ಎಳೆಗಳನ್ನು ಹಾಕೋದ್ರಿಂದ ಕೂಡ ಒಳ್ಳೆಯದಾಗತ್ತೆ ಅಂತ ದೊಡ್ಡವರು ಹೇಳ್ತಾರೆ. ಅದಕ್ಕಾಗಿ ನಾನು 24 ಎಳೆಗಳನ್ನು ಹೊಸ್ತಿಲ ಮೇಲೆ ಹಾಕ್ತಾಯಿದ್ದೀನಿ. ಹೊಸ್ತಿಲಿಗೆ ಕುಂಕುಮ ಬೊಟ್ಟು ಸಹಿತ ಇಟ್ಟಿದ್ದೀನಿ. ಇನ್ನು ಕೆಲವರು ಏನು ಮಾಡ್ತಾರೆ, ರಂಗೋಲಿಗೂ ಸಹಿತ ಅರಿಶಿನ ಕುಂಕುಮ ಇಡ್ತಾರೆ. ಅರಿಶಿನ ಕುಂಕುಮ ಯಾವುದೇ ಕಾರಣಕ್ಕೂ ರಂಗೋಲಿಗೆ ಹಾಕಬೇಡಿ, ಯಾಕಂದರೆ ತುಳಿತೀವಲ್ಲ, ಅರಿಶಿನ ಕುಂಕುಮ ಅಂದರೆ ಒಂದು ಪವಿತ್ರವಾದ ವಸ್ತು, ಅದನ್ನು ಕಾಲಲ್ಲಿ ತುಳಿಯೋದು ಅಶುಭ ಅಂತ ನಾನು ಆ ರೀತಿ ಮಾಡೋದಿಲ್ಲ. ಈ ರೀತಿ ನೋಡಿ, ನಿಮಗೆ ಇವಾಗ ಮಾರ್ಕೆಟಲ್ಲೆಲ್ಲ ಸಿಕ್ಕುತ್ತೆ, ಕಲರ್ ರಂಗೋಲಿನೇ ಬರುತ್ತೆ, ಅರಿಶಿಣ ಮತ್ತು ಕೆಂಪು. ಇದೇ ಅರಿಶಿನ ಕುಂಕುಮ ಹಚ್ಚಿದ್ರೆ ಹೇಗೆ ಕಾಣುತ್ತೋ ಅಷ್ಟು ಚೆನ್ನಾಗಿ ಕಾಣಿಸುತ್ತೆ. ಹಾಗಾಗಿ ನಾನು ರಂಗೋಲಿಯ ಮಧ್ಯದಲ್ಲಿ ಕಲರ್ ರಂಗೋಲಿಯನ್ನೇ ಹಾಕ್ತೀನಿ. ಇನ್ನು ತುಳಸಿ ಮುಂದೆ ಕೂಡ ಅರಿಶಿಣದಿಂದ ಸ್ವಲ್ಪ ಸಾರಿಸಿ ಮೇಲೆ ಎಲ್ಲ ಅರಿಶಿಣದಿಂದ ಸಾರಿಸ್ತಾ ಇದ್ದೀನಿ. ಹಾಗೆ ಬೇವಿನ ಗಿಡದಲ್ಲಿ ಕೂಡ ಸಾರಿಸಿದ್ದೀನಿ. ಹಾಗೆ ಪಾರಿಜಾತ ಗಿಡ ಇದೆಯಲ್ಲ ನಮ್ಮ ಮನೆ ಮುಂದೆ, ಅಲ್ಲಿ ಕೂಡ ಸಾರಿಸಿದ್ದೀನಿ. ಇನ್ನು ಅದು ಸ್ವಲ್ಪ ಡ್ರೈ ಆಗೋಷ್ಟೊತ್ತಿಗೆ ಇದು ಎಲ್ಲ ಆರಿತ್ತಲ್ಲ, ಹೂವದಿಂದ ಅಲಂಕಾರ ಮಾಡ್ಕೊಳ್ಳೋಣ ಅಂತ ಹೂವು ಏರಿಸಿ ಬಂದು ಇನ್ನು ಎಲ್ಲ ಕಡೆ ಕಮಲನೇ ಹಾಕ್ತಾಯಿದ್ದೀನಿ ಇವತ್ತು. ಯಾಕಂದರೆ ಲಕ್ಷ್ಮಿಗೆ ಕಮಲ ಹೂವು ಅಂದರೆ ತುಂಬ ಇಷ್ಟ ಅಲ್ಲ, ಅದಕ್ಕಾಗಿ ಇವತ್ತೆಲ್ಲ ಕಡೆ ರಂಗೋಲಿ ಕಮಲಗಳನ್ನೇ ಇಳಿಸಿದ್ದೀನಿ. ಯಾವ ಹಬ್ಬಕ್ಕೆ ಅದಕ್ಕೆ ಸಂಬಂಧಪಟ್ಟ ರಂಗೋಲಿ ಹಾಕೋದಂದರೆ ನನಗೆ ತುಂಬ ಇಷ್ಟ. ನೀವು ಆಲ್ರೆಡಿ ಕೆಲವು ನನ್ನ ವೀಡಿಯೋಸನ್ನು ನೀವು ನೋಡಿರ್ಬೋದು. ಯಾವುದೇ ಕಾರಣಕ್ಕೂ ನೀವು ರಂಗೋಲಿನ ಹಾಕಿದ ಮೇಲೆ ಹಾಗೇ ಬಿಡಬಾರ್ದು. ಸೈಡ್ 2 ಎಳೆಗಳಾದರೂ, ಒಂದು ಚಿಕ್ಕ ಬಳ್ಳಿ ಆದರೂ, ಇನ್ನೂ ಆ್ಯಕ್ಚುಯಲ್ ಅಂದರೆ 4 ಕಡೆ ಹಾಕಬೇಕಂತ. ಚಿಕ್ಕ ರಂಗೋಲಿ ಇದ್ದರೆ ಅಟ್ಲೀಸ್ಟ್ 2 ಕಡೆ ಆದರೂ ಎಳೆಗಳನ್ನು ಎಳಿಬೇಕಂತ. ನಾನೆಲ್ಲ ಮುಗಿಸ್ಕೊಂಬರೋಷ್ಟೊತ್ತಿಗೆ ನನ್ನ ಮಗಳು ಅಂಗಳದಲ್ಲಿ ಕೂಡ ಅಷ್ಟ ಕಮಲಗಳನ್ನು ಹಾಕಿದ್ದಾಳೆ ನೋಡಿ, 8 ಕಮಲಗಳನ್ನು ಹಾಕಿದ್ದಾಳೆ. ಸುತ್ತ ಬಳ್ಳಿ ಕೂಡ ಹಾಕಿದ್ದಾಳೆ. ಹಾಗೆ ಬಿಟ್ಟರೆ ಚೆನ್ನಾಗಿ ಕಾಣೋದಿಲ್ಲ, ಸ್ವಲ್ಪ ಕಲರ್ ಹಾಕಿದರೆ ಕಲರ್ಫುಲ್ಲಾಗಿ ಕಾಣಿಸುತ್ತೆ ಅಂತ ನಾನು ಕೂಡ ಅವಳಿಗೆ ಹೆಲ್ಪ್ ಮಾಡ್ತಾಯಿದ್ದೀನಿ. ಈ ರೀತಿ ದೊಡ್ಡ ದೊಡ್ಡ ರಂಗೋಲಿ ಹಾಕಬೇಕಂದ್ರೆ ಮಿನಿಮಮ್ ಹಾಫ್ ಆನ್ ಅವರಿಂದ 1 ಅವರ್ ಮೇಲೆ ಬೇಕು. ಇನ್ನು ಪಾರಿಜಾತ ಗಿಡದ ಮುಂದೆ ಕೂಡ 4 ಕಮಲಗಳನ್ನು ಹಾಕಿದ್ದೀನಿ. ಎಲ್ಲ ರಂಗೋಲಿಗೂ ಸ್ವಲ್ಪ ಕಲರ್ ಹಾಕಿ ಕಲರ್ಫುಲ್ಲಾಗಿ ಮಾಡಿದ್ದೀನಿ. ಮಧ್ಯದಲ್ಲಿ ಹೂವಿಟ್ಟರೆ ಚೆನ್ನಾಗಿ ಅಂತೇಳಿ ಎಲ್ಲ ಕಡೆಯೂ ಹೂವಿಡ್ತಾ ಇದ್ದೀನಿ. ನೋಡಿರಿ, ಫೈನಲಿ ನಮ್ಮ ರಂಗೋಲಿ ಈ ರೀತಿಯಾಗಿ ಕಾಣ್ತಾ ಇದೆ. ಇನ್ನು ಒಳಗಡೆನೂ ಹೋಗೋಣ ಅಂಥೇಳಿ ಎಲ್ಲ ಆ ಕಡೆ ಈ ರೀತಿಯಾಗಿ ಹೂಗಳನ್ನು ಇಟ್ಟು ಡೆಕೋರೇಟ್ ಮಾಡ್ತಾಯಿದ್ದೀನಿ. ಇನ್ನು ಇದೆಲ್ಲ ಡೆಕೋರೇಟ್ ಮಾಡಿದಾದಮೇಲೆ ಸ್ನಾನ ಮಾಡಿಕೊಂಡು, ಬೆಳಗಿನ ಜಾವನೇ ಸ್ನಾನ ಮಾಡಬೇಕಲ್ಲ, ತಲೆ ಸ್ನಾನ ಮಾಡಿ ಮನೆಯಲ್ಲಿ ದೇವ್ರ ಪೂಜೆನೂ ಆಗಬೇಕು, ಅಡುಗೆನೂ ಆಗಬೇಕು. ಹಾಗಾಗಿ ಬೇಗ ಬೇಗ ಸ್ನಾನ ಮುಗಿಸ್ಕೊಂಡು ಮನೆಯಲ್ಲೇ ದೇವ್ರ ಪೂಜೆ ಮಾಡಿದ್ಲು ಅವಳು. ನನಗೆ ಪೂಜೆಗೆ ಸ್ಯಾರಿ ಗೀರಿ ಎಲ್ಲ ರೆಡಿ ಮಾಡಿ ಕೊಟ್ಟು ಅವಳು ಡ್ಯೂಟಿಗೆ ಹೋದ್ಲು. ಈಗ ನಾನು ಪೂಜೆ ಹೇಗೆ ಮಾಡ್ತೀನಿ ಅನ್ನೋದು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೋಡಿ. ಮೊದಲಿಗೆ ನಾನು ಸ್ಟೂಲ್ ಹಾಕ್ಕೊಂಡಿದ್ದೀನಿ ದೊಡ್ಡದು ಕಟ್ಟಿಗೆದು. ಅದರ ಮೇಲೆ ಒಂದು ಶಾಲ್ ಹಾಕಿ ಬಾಳೆದ ಎಲೆ ಹಾಕಿದ್ದೀನಿ. ಬಾಳೆ ಎಲೆ ಮೇಲೆ ಒಂದು ಮಣೆನ ಇಟ್ಟು ಅದರ ಮೇಲೆ ಅಕ್ಕಿ ಹಿಟ್ಟಿನಿಂದ ಅಷ್ಟದಳ ಪದ್ಮನ ಬಿಡಿಸ್ತಾ ಇದ್ದೀನಿ. ಅದ್ರ ಮೇಲೆ ಒಂದು ಹಿತ್ತಾಳೆದು ಪ್ಲೇಟ್ ಇಟ್ಟಿದ್ದೀನಿ. ಆ ಪ್ಲೇಟ್ ಮೇಲೆ ಸ್ವಲ್ಪ ಅಕ್ಕಿಯನ್ನು ಕೂಡ ಹಾಕ್ತಾಯಿದ್ದೀನಿ. ಆ ಅಕ್ಕಿಯಲ್ಲಿ ಅಷ್ಟದಳ ಪದ್ಮನ ಕೂಡ ಬರಿತೀನಿ, ಕೈಯಿಂದನೇ ಬರಿಬೋದು. ಅದಾದಮೇಲೆ ಅದಕ್ಕೂ ಕೂಡ ಸ್ವಲ್ಪ ಅರಿಶಿನ ಕುಂಕುಮ ಹಾಕ್ತೀನಿ. ಆಮೇಲೆ ಹಿತ್ತಾಳೆ ತೆಂಬಿಗೆ ತೊಗೊಂಡಿದ್ದೀನಿ, ದೊಡ್ಡದು, ಸ್ವಲ್ಪ ಚಿಕ್ಕ ಕೊಡ ಥರ ಇದೆ. ಅದರಲ್ಲಿ ಅಕ್ಕಿ ಇಟ್ಟಿದ್ದೀನಿ. ಆ ಅಕ್ಕಿ ಒಳಗಡೆ ಇವೆಲ್ಲ ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳನ್ನು ಹಾಕ್ತಾಯಿದ್ದೀನಿ. ಇದು ಲಕ್ಷ್ಮಿ ಕಾಯಿನು, ಅದ್ರ ಜೊತೆಗೆ ಕೌಡೆ, ತಾವರೆ ಬೀಜ, ಹಾಗೆ ಗೋಮತಿ ಚಕ್ರ, ಮತ್ತು ಬಿಲ್ಲೆ ಅಡಿಕೆ ಅಂತಾರಲ್ಲ, ಬಟ್ಲಡಿಕೆ, ಅವು ಎಲ್ಲ ಪೂಜಾ ಐಟಮ್ಸ್ ಎಲ್ಲ ಅದರಲ್ಲಿ ಹಾಕಿ ಅದರ ಮೇಲೆ ಮತ್ತೆ ಒಂದು ಬೆಳ್ಳಿ ತೆಂಬಿಗೆ ತೊಗೊಂಡಿದ್ದೀನಿ ನಾನು. ಅದರಲ್ಲಿ ಸ್ವಲ್ಪ ನೀರು ತೊಗೊಂಡು ಅದಕ್ಕೆ ಗಂಗಾ ಜಲ ಸೇರಿಸಿ ರೋಸ್ ವಾಟ್ರ್ ಕೂಡ ಹಾಕಿದ್ದೀನಿ. ಮತ್ತು ಇನ್ನೊಂದು ಲಕ್ಷ್ಮಿ ಬೆಳ್ಳಿ ಕಾಯಿನ್ ಇತ್ತು, ಅದು ಕೂಡ ಹಾಕಿ ಅದಕ್ಕೆ ಸ್ವಲ್ಪ ತೆಂಬಿಗೆಗೆ ಅರಿಶಿನ ಕುಂಕುಮ ಹಾಕಿ ಅದರ ಮೇಲೆ 5 ಎಲೆಗಳನ್ನು ಇಟ್ಟಿದ್ದೀನಿ. ಆ ಎಲೆಗಳ ಮೇಲೆ ಕಾಯಿನ ತೊಗೊಂಡು ಕಾಯಿಗೆ ಅರಿಶಿನ ಕುಂಕುಮ ಹಚ್ಚಿ ತಂಬಿಗೆ ಮೇಲೆ ಇಡ್ತಾಯಿದ್ದೀನಿ. ಅದಕ್ಕೆ ಸೀರೆ ಉಡ್ಸೋದಕ್ಕೆ ಕೋಲು ಸಹಿತ ಇಂದ ಕಟ್ತಾಯಿದ್ದೀನಿ. ಅದಾದಮೇಲೆ ಲಕ್ಷ್ಮಿ ಮುಖವಾಡ ಕೂಡ ಕಟ್ಟಿದ್ದೀನಿ. ಅದಕ್ಕೆ ಆಲ್ರೆಡಿ ಅಲಂಕಾರ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ ನಾನು. ಈಗ ನನ್ನ ಮಗಳು ಸೀರೆ ರೆಡಿ ಮಾಡಿ ಕೊಟ್ಟಿದ್ದಾಳೆ ಉಡ್ಸೋದಕ್ಕೆ. ಒಬ್ಬರಿಗೆ ಅಂದರೆ ಸ್ವಲ್ಪ ಕಷ್ಟ ಆಗುತ್ತಲ್ಲ, ಹಾಗಾಗಿ ಇನ್ನು ನಾನೆಲ್ಲ ಸರಿ ಮಾಡಿ ಇಟ್ಟಿದ್ದೀನಲ್ಲ, ಅದಕ್ಕೆ ಈ ರೀತಿ ದಾರ ತೊಗೊಂಡು ನನಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ನಾನು ಸ್ಯಾರಿನ ಕಟ್ತಾಯಿದ್ದೀನಿ ನೋಡಿ. ನಿಮ್ಮ ನೋಡ್ತಾ ಇರ್ಬೋದು, ಲಕ್ಷ್ಮಿ ಗುಡ್ಸೋ ಸ್ಯಾರಿ ನಾನು ಉಟ್ಕೊಂಡಿರೋ ಸ್ಯಾರಿ ಸೇಮ್ ಇದೆ ಅಂತ ಅನಿಸ್ತಾ ಇದೆ ಅಲ್ಲ? ಹೌದು, ಸೇಮ್ ಇದೆ. ಇದು ಲಾಸ್ಟ್ ಟೈಮ್ ವರಮಹಾಲಕ್ಷ್ಮಿಗೆ ಏರಿಸಿದ ಸೀರೆ. ಈ ವರ್ಷ ಇದನ್ನು ಏರಿಸ್ತಾ ಇದ್ದೀನಿ. ಇಬ್ಬರು ಮಕ್ಕಳು ಇದ್ದಾರಲ್ಲ, ಜೊತೆಯಾಗಿ ಉಟ್ಕೋಬೋದು, ನಾನು ಉಟ್ಕೋಬೋದು ಅನ್ನೋದಕ್ಕೆ. ಈಗ ನೋಡಿ, ಇದು ಸೂಸ್ಕ ಮುತ್ತಿಂದೇ ಬರುತ್ತೆ. ಕೆಲವರು ಹೂವಿನ ಸೂಸ್ಕನೂ ಹಾಕ್ತಾರೆ, ನಾನು ಮುತ್ತಿಂದೇ ಸೂಸ್ಕ ಕಟ್ತಾ ಇದ್ದೀನಿ. ಇದು ನಿಪ್ಪಾಣಿಯಿಂದ ನಮ್ಮ ಫ್ರೆಂಡ್ ಜೊತೆಗೆ ನಾನು ತರಿಸಿರುವಂಥದ್ದು. ಈಗ ನೀವು ಮುತ್ತಿನ ಸರ ಹಾಕಿದ್ದೀನಲ್ಲ, ಅದು ಕೂಡ ಅಷ್ಟೇ ನನ್ನ ಮಗಳ ಮದುವೆಯಲ್ಲಿ ಯೂಸ್ ಮಾಡೋಣ ಅಂತ ತೊಗೊಂಡಿದ್ವಿ, ಬಟ್ ಮರ್ತು ಬಿಟ್ಟಿದ್ವಿ, ಯೂಸ್ ಮಾಡೋಕ್ಕೆ ಆಗಿರಲಿಲ್ಲ. ಹೊಸದಿದೆ ಅಲ್ಲ, ಲಕ್ಷ್ಮಿಗೆ ಇರುತ್ತೆ ಹಾರದ ಥರ ಅಂತೇಳಿ ಆಕಿಗೋಸ್ಕರ ತೆಗೆದಿಟ್ಟಿದ್ದೀವಿ. ಈಗ ನೋಡ್ತಾ ಇರ್ಬೋದು ನೀವು, ಹಸಿರದು ಮತ್ತು ಕೆಂಪುದು ಮಣಿ ಇದೆ. ನನಗೆ ಒಬ್ಬರು ಹೇಳಿದರು, ಲಕ್ಷ್ಮಿಗೆ ಮುತ್ತು, ಅವಳ, ಪಚ್ಚೆ ಈ ರೀತಿ ಕಲರ್ ಮಣಿ ಸರಗಳು, ಮುತ್ತಿನ ಸರಗಳಂದರೆ ತುಂಬ ಇಷ್ಟ ಅಂತ.
ಅದಕ್ಕಾಗಿ ನಾನು ಅಲ್ಲಿ ತಿರುಪತಿಗೆ ಹೋದಾಗ ಪರ್ಚೇಸ್ ಮಾಡ್ಕೊಂಡು ಬಂದಿದ್ದೆ. ಇವು ಲಕ್ಷ್ಮಿಗಂತಲೇ ಸರ ಮಾಡಿಸಿ ಇಟ್ಟಿದ್ದೀನಿ. ಈಗ ಹಾಕಿರುವಂತಹ ಕಲರ್ಫುಲ್ಲು ಮಣಿಗಳೇನಿದಾವಲ್ಲ, ಇವು ನಾನು ಕಾಶಿಗೆ ಹೋದಾಗ ಸೈಟ್ ಸೀನ್ಸ್ ನೋಡೋದಕ್ಕೆ ಹೋಗಿದ್ವಿ. ಅಲ್ಲಿ ಎಲ್ಲ ರೀತಿ ಕಲರ್ ಮಣಿಗಳನ್ನು ಸೇಲ್ ಮಾಡ್ತಾಯಿದ್ರು. ನಾನು ಕೆಲವು ತೊಗೊಂಡು ಬಂದಿದ್ದೀನಿ, ಕೆಲವು ಸರ ಮಾಡಿಸಿ ನಮ್ಗೆ ಹಾಕ್ಕೊಳ್ಳೋದಕ್ಕೆ ಇಟ್ಕೊಂಡಿನಿ, ಇನ್ನು ಕೆಲವು ಲಕ್ಷ್ಮಿಗಂತಲೇ ಇಟ್ಟಿದ್ದೀನಿ. ಈಗ ಒಂದು ಅವಳ ಸರನೂ ನೀವು ನೋಡಿರ್ಬೋದು, ಅವಳ ಸರ ಕೂಡ ಹಾಕಿದ್ದೀನಿ. ಹಾಗೆ ಅರ್ಶಿಣ ಕೊಂಬು ಕೂಡ ಕಟ್ಟಿದ್ದೀನಿ, ಗೆಜ್ಜೆ ವಸ್ತ್ರ ಕೂಡ ಹಾಕಿ ರೆಡಿ ಮಾಡ್ಕೊಂಡಿದ್ದೀನಿ. ಇದು ಈಗ ಆಗ್ತಾ ಇರೋದು ಮುತ್ತಿನ ನಕ್ಲಿಸು. ಈ ಮುತ್ತುಗಳು ಕೂಡ ಅಷ್ಟೇ, ನಾನು ಕನ್ಯಾಕುಮಾರಿಗೆ ಹೋದಾಗ ತಂದಿದ್ದೆ ಈ ಮುತ್ತುಗಳು. ಅಲ್ಲಿ ಮಧ್ಯದಲ್ಲಿ ಬೀಟ್ಸ್ ಮಾಡಿಸಿ ಈ ರೀತಿ ಒಂದು ಲಾಂಗು ಒಂದು ಶಾರ್ಟ್ ಎರಡು ಸರಗಳನ್ನು ಮಾಡ್ಕೊಂಡಿದ್ದೀನಿ. ಅದು ಒಂದು ಡಾವು ಥರ ಕಾಣುತ್ತೆ ಅಂತೇಳಿ ಕೆಳಗಡೆ ಲಾಂಗ್ ಅದನ್ನು ಮುತ್ತಿನ ಹಾರನ ಈ ಥರ ಕೆಳಗಡೆ ಡಾಬು ಥರ ಹಾಕಿದ್ದೀನಿ ನೋಡಿ, ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ. ಇನ್ನು ಇದಾದಮೇಲೆ ಮಲ್ಲಿಗೆ ಹೂವನ್ನು ಹಾಕ್ತಾಯಿದ್ದೀನಿ. ಅದಾದಮೇಲೆ ನನ್ನ ಸೈಜು ಅಂದರೆ ಲಕ್ಷ್ಮಿಗೆ ಏರ್ಸಿದ ಮೇಲೆ ಈ ಬಳೆನ ನಾವೇ ಹಾಕ್ಕೊಳ್ಳೋದು. ಹಾಗಾಗಿ ಕೆಂಪು ಒಂದು ಡಜನ್ ಬಳೆನ ತೊಗೊಂಡಿದ್ದೀನಿ. ಈಗ ಹಾಕಿರುವಂಥದ್ದು ಬೆಳ್ಳಿವು. ನನ್ನಿಬ್ಬರು ಮಕ್ಕಳಿಗೆ ಕಾಲೇಜಿಗೆ ಹೋದರೆ ಒಂದೊಂದು ಸೈಡ್ ಅದು ಒಂದು ಸೈಡ್ ವಾಚ್ ಹಾಕ್ಕೊಂಡು ಹೋಗ್ತಾರಂತ ಮಾಡಿಸಿದ್ದೆ, ಅದು ಹಿಂದ್ಗಡೆ ಹಾಕಿದ್ದೀನಿ. ಅದರಿಂದ ಒಂದು ಡಜನ್ ಬಳೆ ತಂದಿದ್ವಲ್ಲ, ಒಂದು ಎಕ್ಸ್ಟ್ರಾ ಇತ್ತು, ಅದನ್ನು ತೆಗೆದು ಆ ಕಡೆ ಆರು ಈ ಕಡೆ ಆರು ಹಾಕಿದ್ದೀನಿ. ಇನ್ನು ಅದರ ಮುಂದ್ಗಡೆ ಕಂಕಣ ಕೂಡ ಹಾಕ್ತಾಯಿದ್ದೀನಿ ನೋಡಿ. ಈ ರೀತಿಯಾಗಿ ಲಕ್ಷ್ಮಿಗೆ ಅಲಂಕಾರ ಮಾಡಿಕೊಂಡ್ರೆ ನೋಡೋದಕ್ಕೆ ಸುಂದರವಾಗಿ ಕಾಣ್ತಾಳೆ. ಅದಕ್ಕಾಗಿ ನಾನು ನತ್ತು ಕೂಡ ಲಕ್ಷ್ಮಿಗಂತಲೇ ಮಾಡಿಸಿದ್ದೀನಿ. ನತ್ತು ಮತ್ತು ಮುತ್ತು ಎರಡು ಇಡಬೇಕಂತ ಲಕ್ಷ್ಮಿಗೆ. ನಾನು ಲಕ್ಷ್ಮಿ ಮುಖವಾಡ ತರಬೇಕಾದ್ರೆ ಕಿವಿಗೆ ಮತ್ತು ಮೂಗಿಗೆ ರಂಧ್ರಗಳನ್ನು ಮಾಡಿಸ್ಕೊಂಡು ಬಂದಿದ್ದೆ. ಹಾಗಾಗಿ ಕಿವಿಗೆ ಬೆಂಡಾಲಿ ಜಿಮ್ಕೆ ಇಟ್ಟಿದ್ದೀನಿ. ಮತ್ತು ಮೂಗಿಗೆ ಮುತ್ತು ಮತ್ತು ನತ್ತು ಅಂತ ಹೇಳ್ತಾರಲ್ಲ, ಅವು ಕೂಡ ಆಕೆಗಂತಲೇ ಮಾಡಿಸಿರೋದು, ಅದನ್ನು ಕೂಡ ಇಟ್ಟಿದ್ದೀನಿ. ಇದು ಕೀ ಚೈನು ನನ್ನ ಮಗಳ ಮದುವೆಯಲ್ಲಿ ಒಬ್ಬರು ಗಿಫ್ಟ್ ಮಾಡಿದ್ದರು ನಮಗೆ. ನಾವು ಜಾಸ್ತಿ ಯೂಸ್ ಮಾಡಿರಲಿಲ್ಲ, ಲಕ್ಷ್ಮಿಗೆ ಏರ್ಸೋಣ ಅಂತ ಏರ್ಸಿದ್ದೀನಿ. ಈಗಿನ್ನು ನಾನು ಕಳಸದ ತಟ್ಟೆ ರೆಡಿ ಮಾಡ್ಕೋತಾ ಇದ್ದೀನಿ. ಕುತ್ತಿಗೆ ತೆಂಬಿಗೆ 2 ಅಥವಾ 5 ವೀಳ್ಯದೆಲೆಗಳನ್ನ ಹೇಳ್ಬೋದು. ಇದು ತೆನೆ ಅಂತಾರೆ, ಇದು ಕೂಡ ಮುತ್ತಿಂದು ತರಿಸಿದ್ದೀನಿ ನಾನು. ಈ ತೆನೆನ ಇಟ್ಟರೆ ಸತೆ ಒಳ್ಳೇದಂತ. ಯಾವಾಗಲೂ ಕಳಸನ ಖಾಲಿ ಇಡಬಾರ್ದು, ಕುಂಕುಮ ಭರಣಿ ಒಂದು ಇಡಬೇಕು. ಇದು ನಮ್ಮಮ್ಮ ಕೊಟ್ಟಿರೋ ಕುಂಕುಮ ಭರಣಿ, ಅದರಲ್ಲಿಟ್ಟಿದ್ದೀನಿ ನಾನು. ಈಗ ನೋಡಿ, ಇವೆಲ್ಲ ಕಾಯಿನ್ಸ್, ಲಕ್ಷ್ಮಿ ಕಾಯಿನ್ಸ್ ಇದ್ದಾವೆ. ಇದು 1 ರೂಪಾಯಿ ಬಿಲ್ಲೆ, 1981ನೇ ಇಸ್ವಿದು. ಭಾಳ ದೊಡ್ಡದಿರುತ್ತೆ, ವೇಟ್ ಕೂಡ ಜಾಸ್ತಿ ಇರುತ್ತೆ. ಇದನ್ನಿಟ್ಟು ಪೂಜೆ ಮಾಡೋದ್ರಿಂದ ಸಾಕ್ಷಾತ್ ಲಕ್ಷ್ಮೀ ಪೂಜೆ ಮಾಡ್ದಂಗೆ ಆಗುತ್ತೆ ಅಂತ ನಮ್ಮಮ್ಮಗೆ ಯಾರೋ ಹೇಳಿದ್ರಂತ. ಅವಾಗಿಂದ ಭಾಳ ವರ್ಷ ಆಯಿತು ನಾನು ಮಾಡ್ಕೊತಾನೆ ಬಂದಿದ್ದೀನಿ. ಅದ್ರ ಜೊತೆಗೆ ಕೆಲವು ಕಾಯಿನ್ಸ್ ಎಲ್ಲ ನಿಮ್ಗೆ ತೋರಿಸ್ತಾ ಇದ್ದೀನಲ್ಲ, ಇದು ದುಬೈಗೆ ಹೋದಾಗ ತೊಗೊಂಡು ಬಂದಿರುವಂಥದ್ದು. ಎಲ್ಲ ಅಮೌಂಟ್ ರಿಟರ್ನ್ ಕೊಟ್ಟ ಮೇಲೆ ಸ್ವಲ್ಪ ನಾನು ತೊಗೊಂಡು ಬಂದಿದ್ದೀನಿ. ದುಬೈಯಲ್ಲಿ ಧರ್ಮ ಅಂತಾರೆ. ನಾನು ಬ್ಯಾಂಕಕ್ಕೆ ಹೋದಾಗೂ ಸಹಿತ ಕೆಲವು ಚಿಲ್ಲರ ದುಡ್ಡನ್ನು ವಾಪಸ್ ತೊಗೊಂಬಂದಿದ್ದೆ. ಅಲ್ಲಿ ಬಾತ್ ಅಂತಾರೆ, ಅವೆಲ್ಲ ಕೂಡ ದುಡ್ಡೇ ಅಲ್ಲ ಅಂತೇಳಿ ನಾನು ಪೂಜೆಗೆ ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಇನ್ನು ಅರಿಶಿನ ಕುಂಕುಮಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಲಕ್ಷ್ಮಿಗೆ ಉಡಿ ತುಂಬೋದಕ್ಕೆ ಎಲೆ, ಅಡಿಕೆ, ಒಂದು ಕೊಬ್ಬರಿ ಬಟ್ಲ. ನಾವು ಯಾವಾಗಲೂ ಲಕ್ಷ್ಮಿಗೆ ಒಂದೇ ಕೊಬ್ಬರಿ ತುಂಬ್ತೀವಿ. ಎರಡು ಕೊಬ್ಬರಿ ತುಂಬಿದರೆ ಆಕೆ ಹೋಗ್ತಾಳೆ, ಒಂದೇ ತುಂಬಿದರೆ ಇನ್ನೊಂದು ತುಂಬೋವರೆಗೂ ಇರ್ತಾಳೆ ಅಂತ ಒಂದು ನಂಬಿಕೆ. ನಮ್ಮ ಮನೇಲಿ ಹಾಗೆ ಪದ್ಧತಿ ಇದೆ ಅಲ್ಲ, ಹಾಗಾಗಿ ಹಾಗೆ ಮಾಡ್ತಾಯಿದ್ದೀವಿ. ಅದು ತುಂಬೋದಕ್ಕೆ ಅಕ್ಕಿ ಮತ್ತು ಉತ್ತುತ್ತಿ, ಉಡಕ್ಕಿ ಸಾಮಾನು ಏನೇನು ಬೇಕೋ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನು ದೀಪಗಳು ಕೂಡ ಹಚ್ಚೋದಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ದೀಪಗಳನ್ನು ಯಾವತ್ತೂ ಕೆಳಗಡೆ ಇಡಬಾರ್ದಲ್ಲ, ಅದಕ್ಕಾಗಿ ಕೆಳಗಡೆ ನಾನು ಪ್ಲೇಟ್ ಕೂಡ ಇಟ್ಕೊಂಡಿದ್ದೀನಿ. ಈಗ ಪಕ್ಕದಲ್ಲಿ ಪ್ಲೇಸ್ ಇಲ್ಲಲ್ಲ, ಮುಂದುಗಡೆ ನಾನು ಗಣೇಶನ ಪೂಜೆ ಮಾಡ್ತಾಯಿದ್ದೀನಿ. ಫಸ್ಟಿಗೆ ಒಂದು ತಾಮ್ರದ ಪ್ಲೇಟ್ ತೊಗೊಂಡು ಅದ್ರ ಮೇಲೆ ಅಕ್ಕಿ ಹಾಕಿ, ಇದು ಗುಂಡಡಿಕೆ ಅಂತ ಹೇಳ್ತಾರೆ, ಇದನ್ನು ಇಟ್ಟು ಇದನ್ನೇ ಗಣೇಶ ಅಂತೇಳಿ ಪೂಜೆ ಮಾಡ್ತೀವಿ. ಅದಕ್ಕೆ ಅಂಗನೂಲು ಕೂಡ ಹಾಕ್ತಾಯಿದ್ದೀನಿ. ಇನ್ನು ಕೆಲವರು ಅರಿಶಿಣದಲ್ಲೇ ಗಣೇಶನ ಮಾಡ್ತಾರೆ, ಇಲ್ಲ ಗಣೇಶನ ಮೂರ್ತಿ ಇದ್ದರೂ ಕೂಡ ಇಡ್ಬೋದು. ನಮ್ಮದು ಗಣೇಶನ ಮೂರ್ತಿ ಇದೆ, ಸ್ವಲ್ಪ ಮುಕ್ಕಾಗಿದೆ, ಅದಕ್ಕೋಸ್ಕರ ಅಡಿಕೆ ಇಡ್ತಾಯಿದ್ದೀನಿ. ಆತನಿಗೆ ಗರಿಕೆ ಅಂದರೆ ಇಷ್ಟ ಇಲ್ಲ, ಪೂಜೆಗೆ ಗರಿಕೆ ಕೂಡ ಇಡ್ತಾಯಿದ್ದೀನಿ. ನೈವೇದ್ಯಕ್ಕಾಗಿ ಬೆಲ್ಲನ ಇಟ್ಟಿದ್ದೀನಿ, ಅದಕ್ಕೊಂದು ಹೂ ಕೂಡ ಏರಿಸಿದ್ದೀನಿ. ಇದು ಕಮಲ ಹೂವು ಲಕ್ಷ್ಮಿಗೆ ಏರಿಸ್ಬೇಕು ಅಂತ ನಿಮಗೆಲ್ಲ ಗೊತ್ತೇ ಆಗುತ್ತೆ ನೋಡಿದ್ರೆ. ನಾನು ಇಷ್ಟು ಸಾರಿ ಕಮಲದ ಹೂವು ತಂದಿನಲ್ಲ, ಮೊಗ್ಗೆನೇ ತರೋದು ಆಲ್ಮೋಸ್ಟು. ಮೊಗ್ಗೆ ತಂದೀನಿ, ಮೊಗ್ಗೆ ಹಾಗೆ ಇಟ್ಟಿನಿ ನಾನು. ಈ ರೀತಿ ನಾವೇ ಪಕಳೆ ಬಿಚ್ಚಬೇಕು, ದಳಗಳನ್ನು ಬಿಚ್ಚಬೇಕು ಅನ್ನೋದು ನನಗೆ ಗೊತ್ತಿರಲಿಲ್ಲ. ಅವ್ರ ಶಾಪವ್ರು ಹೇಳಿದ್ದು ಭಾಳ ಒಳ್ಳೆಯದೇ ಆಯಿತು. ನನ್ನ ಮಗಳು ನನಗೆ ಹೇಳಿದ್ಲು, ಈ ಥರ ದಳಗಳನ್ನು ಬಿಚ್ಚಿಟ್ರೆ ಚೆನ್ನಾಗಿ ಕಾಣಿಸುತ್ತೆ ಮಮ್ಮಿ ಅಂತ. ಅದಕ್ಕಾಗಿ ನೋಡಿ ಈ ರೀತಿ ಇಟ್ಟರೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ಲ. ಯಾಕಂದರೆ ತಾವರೆ ಹೂವಂದರೆ ಲಕ್ಷ್ಮಿಗೆ ತುಂಬ ಇಷ್ಟ. ಇನ್ನೆಲ್ಲ ರೆಡಿ ಮಾಡಿಕೊಂಡು 5 ನಮೂನೆಯ ಹಣ್ಣುಗಳನ್ನು ಕೂಡ ನೈವೇದ್ಯಕ್ಕಾಗಿ ಇಟ್ಟಿದ್ದೀನಿ. ಅದ್ರ ಜೊತೆಗೆ ಚಿಟ್ಟಿ ಬಳೆ 108 ಇರ್ತಾವ ಒಂದು ಮಾಲದಲ್ಲಿ. ಹಸಿರು, ಅರಿಶಿಣ, ಕೆಂಪು ಆ ರೀತಿ ಬಳೆಗಳನ್ನು ತಂದು ಆಕೆಗೆ ಪೂಜೆಗೆ ಇಟ್ಟಿದ್ದೀನಿ. ಇನ್ನು ನೈವೇದ್ಯಕ್ಕಾಗಿ 5 ರೀತಿಯ ನಾನು ಸ್ವೀಟ್ ಮಾಡಿದ್ದೀನಿ. ಕರ್ಜಿಕಾಯಿ, ಸುತ್ತಿನ ಹೋಳಿಗೆ ಅಂತ ನಾನು ಈಗ ಇಡ್ತಾ ಇರೋದು. ಸುತ್ತಿನ ಹೋಳಿಗೆ ಲಕ್ಷ್ಮಿಗೆ ತುಂಬ ಇಷ್ಟ ಅಂತ, ಅದಕ್ಕಾಗಿ ನಮ್ಮ ಅತ್ತೆಯವರು ಅದನ್ನೇ ಮಾಡ್ತಾಯಿದ್ರಲ್ಲ, ನಾನು ಕೂಡ ಅದನ್ನೇ ಮಾಡ್ಕೊತ ಬಂದಿದ್ದೀನಿ. ಇನ್ನು ಸ್ವೀಟಲ್ಲಿ ಅಂದರೆ ಅಕ್ಕಿ ಪಾಯಸ ಮಾಡಿದ್ದೀನಿ, ಅದ್ರ ಜೊತೆಗೆ ಕಡಲೆಬೇಳೆ ಪಾಯಸ ಮಾಡಿದ್ದೀನಿ, ಕರ್ಜಿಕಾಯಿ ಮಾಡಿದ್ದೀನಿ, ಹೋಳಿಗೆ ಮಾಡಿದ್ದೀನಿ. ಅದ್ರ ಜೊತೆಗೆ ಚಿತ್ರಾನ್ನ, ಮೊಸರನ್ನ, ಅನ್ನ, ಪಲ್ಯ, ಸಾರು, ಪೂರಿ. ಅದ್ರ ಜೊತೆಗೆ ಹೆಸರುಬೇಳೆ, ಕೋಸಂಬರಿ, ಒಣ ಕಡಲೆ ನೆನೆ ಹಾಕಿದ್ದು ಕಾಳು ಅಂದರೆ ಆಕೆಗೆ ತುಂಬ ಇಷ್ಟ ಅಂತ ಎಲ್ಲ ಕೂಡ ನೈವೇದ್ಯಕ್ಕೆ ಇಟ್ಕೊಂಡು ಈ ರೀತಿಯಾಗಿ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ಲ. ಈಗಿನ ಎಲ್ಲ ಪೂಜೆ ಆದಮೇಲೆ ಆರತಿ ಮಾಡಬೇಕಲ್ಲ, ಆರತಿನ ಯಾವತ್ತೂ ಕಡ್ಡಿಯಿಂದ ಗೀಚ ಹಚ್ಚಬಾರ್ದು. ಈಗ ಈ ರೀತಿಯಾಗಿ ಏಕ ಆರತಿ ಮಾಡಿಕೊಂಡು ಆ ಆರತಿಯಿಂದನೇ ದೀಪನ ಬೆಳಗಿಸ್ಬೇಕು. ದೀಪನ ಬೆಳಗಿಸ್ಬೇಕಾಯ್ತಂದರೆ ಹಾಗೆ ಬೆಳಗಿಸ್ಲಾರ್ದಂಗೆ ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದ ಶತ್ರುಬುದ್ಧಿ ವಿನಾಶಾಯ ದೀಪಂ ಜ್ಯೋತಿರ್ನಮೋಸ್ತುತೆ ಅಂತ ಒಂದು ಶ್ಲೋಕ ಹೇಳ್ಕೊಂಡು ದೀಪನ ಹಚ್ಚಬೇಕು. ಅದಾದಮೇಲೆ ಅಗರಬತ್ತಿನ ಹಚ್ಚಬೇಕು. ಈ ಅಗರಬತ್ತಿ ಸಹಿತ ನಾನು ತಿರುಪತಿಗೆ ಹೋದಾಗ ತಂದಿರುವಂಥದ್ದು. ಇದು ತುಂಬ ಸ್ಮೆಲ್ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ವಿಶೇಷ ದಿನಗಳಿದ್ದಾಗ ಇವೇ ಊದಿನ ಕಡ್ಡಿನೇ ಯೂಸ್ ಮಾಡೋದು. ಊದಿನ ಕಡ್ಡಿ ಬೆಳಗಿದಾದಮೇಲೆ ಈಗ ಕಾಯಿನ ಈ ರೀತಿ 3 ಬಾರಿ ತೆಗೆದು ಕಾಯಿನ ಒಡ್ಕೊಂಡು ಬರ್ತೀವಿ. ಕಾಯಿನ ಒಡೆದ ಮೇಲೆ ಯಾವುದೇ ಕಾರಣಕ್ಕೂ ಹಾಗೆ ಇಡಬೇಡಿ, ಅದಕ್ಕೆ ಕುಂಕುಮ ಬೊಟ್ಟುಗಳನ್ನು ಹಚ್ಚಿ. ಇನ್ನು ಕೆಲವರು ಜುಟ್ಟು ತೆಗೆದು ಇಡ್ತಾರೆ, ನಾವು ಜುಟ್ಟು ತೆಗೆಯೋದಿಲ್ಲ, ಜುಟ್ಟು ಹಾಗೆ ಇಡ್ತೀವಿ. ಜುಟ್ಟು ಇರೋದು ದೇವ್ರ ಬಲಕ್ಕೆ ಅಂದರೆ ನಮ್ಮ ಎಡಕ್ಕೆ ಇರಬೇಕು. ಜುಟ್ಟು ಇಲ್ಲದೆ ಇರೋದು ಅದನ್ನು ಆಶೀರ್ವಾದ ಒಳು ಅಂತ ಹೇಳ್ತೀವಲ್ಲ, ಅದನ್ನು ಲಕ್ಷ್ಮಿಗೆ ಲೆಫ್ಟ್ ಸೈಡ್ ಇಡಬೇಕು. ಈ ರೀತಿ ಇಟ್ಟ ಮೇಲೆ ಈಗ ನಾನು ಮಂಗಳಾರತಿ ಮಾಡ್ತಾಯಿದ್ದೀನಿ. ಮಂಗಳಾರತಿ ಮಾಡಬೇಕಾದ್ರೂ ಕೂಡ ಅಷ್ಟೇ, ಯಾವಾಗಲೂ ನಾವು ಸುಮ್ಮನೆ ಮಂಗಳಾರತಿ ಮಾಡಬಾರ್ದು. ಯಾವುದಾದ್ರೂ ನಮಗೆ ಬಂದಿರುವಂಥದ್ದು ಚಿಕ್ಕದೊಂದು ಹಾಡನ್ನು ಹಾಡಬೇಕು. ಮಂಗಳಾರುತಿ ತಂದು ಬೆಳಗಿರಿ ವರಲಕ್ಷ್ಮಿಗೆ, ಮುತ್ತಿನಾರುತಿ ಎತ್ತಿ ಬೆಳಗುವೆ, ಮುತ್ತಿನಾರುತಿ ಎತ್ತಿ ಬೆಳಗುವೆ, ಮುತ್ತೈದತನವ ಕೊಡು ನಮಗೆ ತಾಯಿ ಕೊಡು ನಮಗೆ, ಮಂಗಳಾರುತಿ ತಂದು ಬೆಳಗುವೆ ವರಮಹಾಲಕ್ಷ್ಮಿಗೆ. ಈ ರೀತಿ ಒಂದು ಚಿಕ್ಕದಾದರೂ ಒಂದು ಹಾಡು ಹಾಡಿಕೊಂಡು ಆರತಿನ ಮಾಡಬೇಕು. ಆಮೇಲೆ ಆಕೆಗೆ ಕಳಸ ಕೂಡ ಬೆಳಗಬೇಕು. ಆಮೇಲೆ ಲೋಬಾನದ ಬತ್ತಿ ಇರುತ್ತಲ್ಲ, ಅದು ಕೂಡ ಹಾಕಬೇಕು. ನಾವು ಏನು ಮಾಡಿದ್ದು ಸಹಿತ ಅದನ್ನು ನಾವೇ ಊಟ ಮಾಡ್ತೀವಿ, ನಾವೇ ಉಡ್ತೀವಿ. ಬಟ್ ಆಕೆಗೆ ಹೋಗೋದು ದೀಪ ಧೂಪ ಆರತಿ ಇವೇ ಮಾತ್ರ. ಹಾಗಾಗಿ ಭಾಳ ಭಕ್ತಿ ಶ್ರದ್ಧೆಯಿಂದ ಪೂಜೆನ ಮಾಡಿ. ಎಷ್ಟು ನೀವು ಶ್ರದ್ಧೆಯಿಂದ ಮಾಡ್ತೀರೋ ಅಷ್ಟು ವೃದ್ಧಿಯಾಗುತ್ತೆ. ನಾನು ಕನಿಷ್ಠ ಅಂದರೂ ಸಹಿತ 30 ವರ್ಷದಿಂದ ಈ ವರಮಹಾಲಕ್ಷ್ಮಿ ಪೂಜೆಯನ್ನು ಮಾಡ್ತಾಯಿದ್ದೀನಿ. ಅದೇನೋ ಹೇಳ್ತಾರಲ್ಲ, ಪ್ರಯತ್ನಿಸಿ ಸೋತವರಿದ್ದಾರೆ ಹೊರತು ಭಗವಂತನನ್ನು ಪ್ರಾರ್ಥಿಸಿ ಸೋತವರಿಲ್ಲ ಅಂತ, ಅದು ನಿಜ. ಈಗೆಲ್ಲ ಮಾಡಿದಾದಮೇಲೆ ದೇವರಿಗೆ ಸ್ವಲ್ಪ ಹೊತ್ತು ದೃಷ್ಟಿ ಕೊಡ್ತಾ ಇರ್ತಾಳೆ ಆಕಿ ನೈವೇದ್ಯ ಎಲ್ಲ. ನಾವು ಒಂದು ಸ್ವಲ್ಪ ಹೊತ್ತು ಹೊರಗಡೆ ಕೂತು ಬರಬೇಕು. ಆಮೇಲೆ ನೀವು ಒಳಗೋಗಿ ಊಟ ಏನನ್ನ ಮಾಡ್ಕೋಬೋದು. ಅದಾದಮೇಲೆ ಮತ್ತೆ ಈವ್ನಿಂಗ್ ಮತ್ತೆ ಎರಡನೇ ಪೂಜೆ ಮಾಡಬೇಕು. ಎರಡನೇ ಪೂಜೆ ಕೂಡ ಅಷ್ಟೇ. ಈಗ ನೋಡಿ ನಮ್ಮ ಕುಶಲ ಸ್ಕೂಲಿಂದ ಬಂದು ಮಲಗಿ ಎದ್ದುಬಿಟ್ಲು. ಇನ್ನು ನಾನು ಪೂಜೆ ಮಾಡ್ತೀನಂತ ಅವಳು ಕೂಡ ಲಂಗ ಬ್ಲೌಸ್ ಹಾಕ್ಕೊಂಡು ರೆಡಿ ಆಗಿದ್ದಾಳೆ. ನಾನು ಹೂವು ಇಟ್ಕೊಂಡಿರೋದು ನೋಡಿ ಅವಳು ಕೂಡ ಹೂವು ಮುಡ್ಕೊಂಡಿದ್ದಾಳೆ. ಇನ್ನು ಫಸ್ಟಿಗೆ ಲಕ್ಷ್ಮಿಗೆ ಮತ್ತಿದ್ದು ಎರಡನೇ ಪೂಜೆ, ಮುತ್ತೈದೆಯರು ಉಡಿ ತುಂಬಿಸ್ಕೊಳಕ್ಕೆ ಬರ್ತಾರಲ್ಲ, ಅದಕ್ಕೂ ಮುಂಚೆನೇ ಈ ರೀತಿ ಪೂಜೆ ಮಾಡಬೇಕು. ಮತ್ತು ಊದಿನ ಕಡ್ಡಿ ಹಚ್ಚಿ ಬೆಳಗಿ ಲಕ್ಷ್ಮಿಗೂ ಅರಿಶಿನ ಕುಂಕುಮ ಹಾಕಿ ನೀವು ಕೂಡ ಅರಿಶಿನ ಕುಂಕುಮ ಹಚ್ಕೊಂಡು ಆರತಿನ ಮಾಡಬೇಕು. ಅವಾಗ ಆರತಿನ ಮಾಡಬೇಕಾದ್ರೂ ಕೂಡ ಅಷ್ಟೇ, ನೀವು ಸುಮ್ಮನೆ ಆರತಿ ಮಾಡ್ಲಾರ್ದಂಗೆ ನಿಮಗೆ ಬಂದಿರತಕ್ಕಂಥ ಒಂದೆರಡು ನುಡಿ ಹಾಡುಗಳನ್ನು ಸಹಿತ ಆಡಬೇಕು. ವರವ ಕೊಡೆ ಲಕ್ಷ್ಮೀ ವರವ ಕೊಡೆ, ಸಿರಿಯ ಸಂಪತ್ತೆರಡು ಸ್ಥಿರವಾಗಿರುವೆ, ಅಂತ ವರವ ಕೊಡೆ ಲಕ್ಷ್ಮೀ ವರವ ಕೊಡೆ. ಈ ರೀತಿಯಾಗಿ ಚಾರುಮತಿ ಹೇಗೆ ಶ್ರದ್ಧೆಯಿಂದ ಮಾಡಿ ಸಕಲ ಸಂಪತ್ತು ಅಷ್ಟೈಶ್ವರ್ಯಗಳನ್ನು ಪಡೆದುಕೊಂಡಳೋ ಹಾಗೆ ನೀವು ಈ ರೀತಿ ಶ್ರದ್ಧಾ ಭಕ್ತಿಯಿಂದ ಪೂಜೆಯನ್ನು ಮಾಡಿ ಈ ರೀತಿಯನ್ನು ಹಾಡೋದ್ರಿಂದ ಅಷ್ಟ ಐಶ್ವರ್ಯಗಳು ಲಭಿಸುತ್ತವೆ ಅಂತ ಹೇಳ್ತಾರೆ. ನಾವು ಈ ಸಾರಿ ಭಾಳ ಜನ ಕರೆದಿರಲಿಲ್ಲ, ಒಬ್ಬರು ಸ್ವಾಮಿಯರಿಗೆ ಗಂಡ ಹೆಂಡತಿ ಇಬ್ಬರಿಗೆ ಅಷ್ಟೇ ಹೇಳಿದ್ವಿ. ಅವರಿಗೆ ಬಾಗಿಣ ಕೊಟ್ಟು ಅರ್ಶಿನ ಕುಂಕುಮ ಕೊಟ್ಟು ಒಂದು ಬ್ಲೌಸ್ ಪೀಸ್ ಎಲ್ಲ ಕೊಟ್ಟು ಅವರಿಂದ ಅವ್ರಿಗೆ ಉಡಿ ತುಂಬಿ ಆಶೀರ್ವಾದ ಪಡಿತಾ ಇದ್ದಾಳೆ ನನ್ನ ಮಗಳು. ಅವರು ತಾತನವರು ಅವ್ರಿಗೂ ಕೂಡ ತಾಂಬೂಲ ದಕ್ಷಿಣೆ ಹಣ್ಣು ಕೊಟ್ಟು ನಮಸ್ಕಾರ ಮಾಡಿಕೊಂಡು ಮುಗಿಸಿದ್ವಿ. ಇನ್ನು ನಾನು ಎಲ್ಲರ ಮನೆಗೆ ಹೋಗಿ ಉಡಿ ತುಂಬಿಸ್ಕೊಂಡು ಬಂದ್ವಿ. ಈಗ ರಾತ್ರಿ ಎಲ್ಲರೂ ಹೋದ್ಮೇಲೆ ಲಕ್ಷ್ಮಿಗೆ ಕೆಂಪಾರತಿ ತೆಗಿಬೇಕಂತ ಹೇಳಿದ್ವಲ್ಲ, ಕೆಲವರು ಇದ್ರ ಮೇಲೆ ಆರತಿ ಇಟ್ಟು ಕೂಡ ಮಾಡ್ತಾರೆ. ನಾವು ನಮ್ಮ ಮನೆಯಲ್ಲಿ ಬರೀ ಇಷ್ಟೇ ನೀರನ್ನು ಮಾತ್ರ ಮೇಲಿಂದ ಕೆಳಗೆ 3 ಸಾರಿ ತೆಗೆದು ಹೊರಗಡೆ ಇಡ್ತೀವಿ. ಯಾವಾಗಲೂ ಹೊರಗಡೆ ಇಡ್ತಿದ್ವಿ, ಆಮೇಲೆ ಬೆಳಗ್ಗೆ ಚೆಲ್ತಿದ್ವಿ. ಈ ಸಾರಿ ನಮ್ಮ ಕುಶಲ ಚಿಕ್ಕವಳಿದಾಳಲ್ಲ, ಅವಳು ಇನ್ನೂ ಮಲಗಿರಲಿಲ್ಲ, ಯಾಕಂತೇಳಿ ಸ್ವಲ್ಪ ಹೊತ್ತು ಹೊರಗಿಟ್ಟು ಆಮೇಲೆ ಯಾರೂ ತುಳಿದೇ ಇರ್ತಕ್ಕಂಥ ಜಾಗಕ್ಕೆ ಆ ನೀರನ್ನು ಹಾಕಿ ಬಂದು ಈ ಪೂಜೆನ ಮುಗಿಸಿದ್ವಿ. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ವರಮಹಾಲಕ್ಷ್ಮಿ ನಮ್ಮ ಮನೇಲಿ ವ್ರತಕತೆ, ಪೂಜೆ, ಹಬ್ಬ ಹೇಗಾಯಿತು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೆಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಖಂಡಿತ ಒಂದು ಲೈಕ್ ಮಾಡಿ, ಹಾಗೆ 4 ಜನರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.